ನಿಮ್ಮೆಲ್ಲರ ಆಗಮನ ನನಗೆ ಮನಸ್ಸು ತುಂಬಿ ಬಹುಶಃ ಮಾತನಾಡೋಕ್ಕಿಂತ ನೋಡಿ ಸಂತೋಷ ಪಡ್ತಕ್ಕಂಥದ್ದೇ ಒಂದು ನನ್ನ ಭಾಗ್ಯ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ನನ್ನನ್ನ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ, ನಮ್ಮ ಪಕ್ಷ ಕೃಷಿ ಸಚಿವನಾಗಿ ಮಾಡಿಕೊಟ್ಟ ಈ ಸಂದರ್ಭದಲ್ಲಿ ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನನ್ನ ಪಾಲಿಗೆ ಬಂದು ಬಹುಶಃ ಸಿದ್ದರಾಮಯ್ಯನವರು ಕಾಮಧೇನು ಇದ್ದಾಗೆ ಸಾರ್ವಜನಿಕ ವಿಚಾರದಲ್ಲಿ, ಜನಪರ ಯೋಜನೆಗಳ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಅವರಷ್ಟು ಸರಳ ಮತ್ತು ಒಂದು ಕಾಮಧೇನುವಂತೆ ಸಹಕಾರ ಕೊಡ್ತಕ್ಕಂಥವ್ರನ್ನ ನಾನು ನೋಡಿಲ್ಲ. ನಾನು ಸಹ ನಾಲ್ಕೈದು ಜನ ಮುಖ್ಯಮಂತ್ರಿಗಳನ್ನ ನೋಡಿದ್ದೀನಿ ದೂರದಿಂದ ಹತ್ತಿರದಿಂದ. ಈ ಒಂದು ಸಮಾರಂಭ ಯಶಸ್ವಿ ಆಗ್ಲಿಕ್ಕೆ, ಸಾರಿ, ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಮೀರಾ ಶಿವಲಿಂಗಯ್ಯನವರೇ, ಸಾರಿ ಅಮ್ಮ, ಅತ್ಯಂತ ಅನೇಕರಿಗೆ ಅವರು ಸಹಕಾರ ಕೊಡ್ತಾರೆ, ಅದು ಬೇರೆ. ಅವರು ಚಲುವರಾಯ ಸ್ವಾಮಿಗೆ ವಿಶೇಷವಾಗಿ ಕೊಟ್ಟಿದ್ದೀನಿ ಅಂದ್ರೆ ತಪ್ಪಾಗತ್ತೆ. ಆದರೆ ನನಗೆ ಪ್ರಾಮಾಣಿಕವಾಗಿ ಒಪ್ಪೋದಾದರೆ ಜಿಲ್ಲೆ ನಾನು ಮಂತ್ರಿಯಾದ ಕ್ಷಣದಿಂದ, ಹಿಂದೆ ಅವರು ಉಪಮುಖ್ಯಮಂತ್ರಿ ಆಗಿದ್ದಾಗಲೂ ಸಹ ಈ ಫ್ಯಾಕ್ಟರಿಯನ್ನ ರನ್ ಮಾಡಲಿಕ್ಕೆ, ಮೆಡಿಕಲ್ ಕಾಲೇಜ್ ಕೊಡ್ಲಿಕ್ಕೆ ಹಣಕಾಸಿನ ಸಚಿವನಾಗಿ ಸಹಾಯ ಮಾಡಿದ್ರು. ಇವತ್ತು ಕೃಷಿ ಯೂನಿವರ್ಸಿಟಿಗೆ ಮತ್ತು ಮತ್ತೆ ಸಂಪೂರ್ಣ ರಿನೋವೇಷನ್ಗೆ ಘೋಷಣೆ ಮಾಡಿದಂಥ ಕೀರ್ತಿನೂ ಅವ್ರಿಗೆ ಸೇರಬೇಕು. ಮೊನ್ನೆ ನಮ್ಮ ರವಿಯವರು ನಗರದಿಂದ ಹೊರಗಡೆ ಆಗ್ತಾ ಇದೆ, ಲೈಟಿಂಗ್ ವ್ಯವಸ್ಥೆ ಆಗ್ಲೇಬೇಕು ಅಂದಾಗ ನಮ್ಮ ಚೆಸ್ಕಾಮಿನ ಅಧ್ಯಕ್ಷರು ಬಹಳ ಕಷ್ಟ ಅಂದಾಗ ಮುಖ್ಯಮಂತ್ರಿ.